ಇವತ್ತು ಇಡೀ ದೇಶಾದ್ಯಂತ ರೈತರು ಮತ್ತು ಕಾರ್ಮಿಕರು ಒಂದಾಗಿ ಅಖಿಲ ಭಾರತ ಮುಷ್ಕರವನ್ನ ನಡೆಸ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಏನಂತ ಕೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರ ಏನು ರೈತ ವಿರುದ್ಧವಾಗಿರುವಂತಹ ಕಾನೂನನ್ನ ತಂದಿದೆ, ಕಾರ್ಮಿಕರ ವಿರುದ್ಧವಾಗಿರುವಂತಹ ಕಾನೂನನ್ನ ತಂದಿದೆ. ಇವತ್ತು ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಏನ್ ಘೋಷಣೆ ಮಾಡಿದ್ರು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿರುವಂತ ಸಂಗತಿ. ನಾನು ರೈತರ ಬೆಳೆದ ಬೆಂಬಲ ಬೆಲೆಗೆ ಎಂ ಎಸ್ ಪಿ ಅನ್ನು ತರ್ತೀನಿ, ಎಂ ಸ್ವಾಮಿನಾಥನ ಆಯೋಗದ ಜಾ ವರದಿಯನ್ನ ನಾನು ಜಾರಿ ಮಾಡ್ತೀನಿ ಅಂತ ಹೇಳಿ ಬಂದಿರುವಂತಹ ಕೇಂದ್ರ ಸರ್ಕಾರ ಇವತ್ತು ರೈತರ ವಿರುದ್ಧವಾಗಿರುವಂತಹ ಕಾನೂನನ್ನ ತಂದು ಇವತ್ತು ರೈತರನ್ನ ದಿವಾಳಿ ಮಾಡುವ ಮಟ್ಟಕ್ಕೆ ಇವತ್ತು ಕೇಂದ್ರ ಸರ್ಕಾರ ಬಂದಿದೆ. ಇವತ್ತು ಇಡೀ ದೇಶದಲ್ಲಿ ಅತ್ಯಂತ ಶ್ರೀಮಂತರಾಗಿರುವಂತಹ ಅಂಬಾನಿ, ಅದಾನಿ ಅಂತವರ ಸಾಲವನ್ನ ಮನ್ನಾ ಮಾಡಿದೆ. ಆದ್ರೆ ಇವತ್ತು ಅರ್ಧ ಗಂಟೆಗೆ ಒಬ್ಬೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾನೆ. ಅಂತವರ ಸಾಲವನ್ನ ಮನ್ನಾ ಮಾಡ್ಲಿಕ್ಕೆ ತಯಾರಿಲ್ಲ. ಅಂತವರ ಏನು ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡಿರುವಂತಹ ಸಾಲ ತಗೊಂಡ ರೈತರಿಗೆ ಇವತ್ತು ಮನೆಗಳಿಗೆ ನೋಟಿಸ್ ಕಳಿಸುವುದು ಮತ್ತು ಅವರ ಟ್ರ್ಯಾಕ್ಟರ್ ಅನ್ನ ಹರಾಜು ಮಾಡುವಂತ ಮಟ್ಟಕ್ಕೆ ಇವತ್ತು ಕೇಂದ್ರ ಸರ್ಕಾರ ಬಂದಿದೆ. ಹಾಗಾಗಿ ನಾವು ನರೇಂದ್ರ ಮೋದಿ ಅವರಿಗೆ ಇವತ್ತು ಈ ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಇವತ್ತು ಎಂಬತ್ತು ಪರ್ಸೆಂಟೇಜ್ ಜನ ಈ ದೇಶದಲ್ಲಿ ರೈತರು, ಕಾರ್ಮಿಕರು ನಾವು ಇದ್ದಿದ್ದೇವೆ. ನಿಮ್ಮ ಏನೋ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದಿರುವಂತಹ ಬಹುಮತವನ್ನ ನಿಮಗೆ ಈ ನಾಲ್ಕು ವರ್ಷದ ಹಿಂದೆ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ನಿಮ್ಮ ಕುರ್ಚಿಯನ್ನ ಕುರ್ಚಿಯಿಂದ ಹ್ಯಾಂಗ್ ಇಳಿಸ್ಬೇಕು ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ಏನು ಹಳ್ಳಿಗಳಲ್ಲಿ ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ಇತ್ತು, ಅದು ಅದರಿಂದ ಇವತ್ತು ಗಾಂಧೀಜಿಯವರ ಕನಸು ಏನಿತ್ತು ಅಂತ ಕೇಳಿದ್ರೆ, ಏನು ಹಳ್ಳಿಗಳ ಸುಧಾರಣೆ ಆದ್ರೆ ಮಾತ್ರ ಈ ದೇಶ ಅಭಿವೃದ್ಧಿ ಆಗ್ತದೆ ಅನ್ನುವಂತ ಮಾತು ಗಾಂಧೀಜಿಯವರ ಕನಸಿತ್ತು. ಆ ಕನಸನ್ನ ಇವತ್ತು ಉದ್ಯೋಗ ಖಾತ್ರಿ ಯೋಜನೆಯನ್ನ ಯೋಜನೆ ಮುಖಾಂತರ ಹಳ್ಳಿಗಳು ಸುಧಾರಣೆ ಆಗ್ತಾ ಇದ್ವು, ರೈತರ ಹೊಲಗಳಿಗೆ ರಸ್ತೆ ಆಗ್ತಿದ್ವು, ಶಾಲೆ ಕಾಂಪೌಂಡ್ಗಳಾಗ್ತಾ ಇದ್ವು, ಹಳ್ಳಿಗಳಲ್ಲಿ ರೋಡ್ಗಳಾಗ್ತಾ ಇದ್ವು. ಅಂತ ಒಂದು ಕಾಯ ಏನು ಉದ್ಯೋಗ ಖಾತ್ರಿ ಯೋಜನೆಯನ್ನೇ ಇವತ್ತು ಸರ್ವನಾಶ ಮಾಡಿ ಇವತ್ತು ಬಂಡವಾಳಶಾಹಿಗಳ ಪರವಾಗಿ ನಿಂತಂತದ್ದು ನಮ್ಗೆ ಗೊತ್ತಿರುವಂತವ್ರು. ಕೇಂದ್ರ ಸರ್ಕಾರ ದುಡಿಯುವವರ ವಿರುದ್ಧವಾಗಿರುವಂತವ್ರು, ರೈತರ ವಿರುದ್ಧವಾಗಿರುವಂತದ್ದು ನಾವು ಅವತ್ತೇ ಗೊತ್ತಾಗಿದೆ. ಇವತ್ತು ಆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದಂತ ಜನ ಇವತ್ತೆಲ್ಲ ಪ್ರಜ್ಞಾವಂತರಾಗಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಕಾರ್ಮಿಕರ ಕಾನೂನು ಏನು ಇಪ್ಪತ್ತೊಂಬತ್ತು ಕಾನೂನುಗಳಿವೆ, ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿದ್ದೀರಿ, ಅವು ಹಿಂಪಡೆದೇ ಹೋದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕುರ್ಚಿಯನ್ನ ಕುರ್ಚಿಯಿಂದ ಇಳಿಸುವಂತ ಮಟ್ಟಕ್ಕೆ ನೀವು ತಂದುಕೊಳ್ತೀರಿ ಅನ್ನುವಂತ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಾನು ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯದರ್ಶಿ.
ಕಾರ್ಮಿಕರ ಹಕ್ಕುಗಳಿಗಾಗಿ ಅಖಿಲ ಭಾರತ ಮಟ್ಟದಲ್ಲಿ ಮುಷ್ಕರ ನಡೀತಾ ಇದೆ. ಸುಮಾರು ಇಪ್ಪತ್ತೊಂಬತ್ತು ರೈ ಕಾರ್ಮಿಕರಿಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕರ ಹಕ್ಕುಗಳಿಗಾಗಿ, ಕಾರ್ಮಿಕರ ಒಂದು ಸ್ವಾವಲಂಬನೆ ಬದುಕಿಗಾಗಿ ಇಪ್ಪತ್ತೊಂದು ಕಾನೂನುಗಳನ್ನು ಜಾರಿ ಮಾಡಿದರು. ಈಗ ಕೇಂದ್ರದಲ್ಲಿರುವಂಥ ಬಿ ಜೆ ಪಿ ಸರ್ಕಾರ ಆ ಎಲ್ಲ ಇಪ್ಪತ್ತೊಂಬತ್ತು ಕಾನೂನುಗಳನ್ನು ತೆಗೆದು ಇವತ್ತು ನಾಲ್ಕು ಕಾ ಸಹಿಷ್ಣುತೆಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಉದ್ದೇಶ ಏನಂತಂದ್ರೆ ಕಾರ್ಮಿಕರ ಹಕ್ಕುಗಳನ್ನು ಕೇಳಬಾರ್ದು ಅನ್ನೋಂಥ ಉದ್ದೇಶ ಇದೆ. ಸುಮಾರು ಐವತ್ತು ಜನ ಯಾ ಕಾರ್ಖಾನೆಯಲ್ಲಿ ಕಾರ್ಮಿಕರು ದುಡಿತಾ ಇದ್ರು ಅವ್ರಿಗೆ ಕಂಪಲ್ಸರಿಯಾಗಿ ಅಲ್ಲಿ ಟ್ರೇಡ್ ಯೂನಿಯನ್ ಕಟ್ಟಿ ರಿಜಿಸ್ಟ್ರೇಷನ್ ಮಾಡಿ ತಮ್ಮ ಹಕ್ಕುಗಳನ್ನು ಕೇಳುವಂಥ ಕಾನೂನು ಮೊದಲಿತ್ತು. ಈಗ ಸುಮಾರು ಮುನ್ನೂರು ಜನ ಕಾರ್ಮಿಕರಿದ್ದರೂ ಕೂಡ ಆ ಸಂಘವನ್ನ ಕಟ್ಟಲಾರ್ದಂಥ ಒಂದು ಕಾನೂನನ್ನು ತಿದ್ದುಪಡಿ ಮಾಡಿದ್ದು ಕೇಂದ್ರ ಸರ್ಕಾರ ಅನ್ನೋಂಥದ್ದನ್ನು ನಾವು ಇವತ್ತು ಸ್ಪಷ್ಟ ಮಾಡ್ತೀವಿ. ಅದೇ ರೀತಿ ಯಾವುದೇ ಕಾರ್ಮಿಕ ತನ್ನ ತನ್ನ ಹಕ್ಕುಗಳನ್ನ ಕೇಳಲಿಕ್ಕೆ ಈ ಮ್ಯಾನೇಜ್ಮೆಂಟ್ ಜೊತೆ ಆಡಳಿತ
ತಿರುಗಿ ನಿಂತಾಗ ಅವರ
ತೆಗೆಯುವಂಥದ್ದು ಮತ್ತು ದಂಡವನ್ನ ಕಟ್ಟುವಂತ ಕಾನೂನುಗಳನ್ನ ಈ ಕೇಂದ್ರ ಸರ್ಕಾರ ಜಾರಿ ತಂದಿದ್ದನ್ನ ಇವತ್ತು
ಭಾರತ ಮಟ್ಟದಲ್ಲಿ ಎಲ್ಲ ದುಡಿಯುವಂತ ಕಾರ್ಮಿಕ ಸಂಘಟನೆಗಳು, ಎಲ್ಲ ಎಲ್ಲ ಸಂಘಟನೆಗಳು ಇವತ್ತು ಅದನ್ನು ವಿರೋಧಿಸಿ ಇವತ್ತು ಅಖಿಲ ಭಾರತ ಮುಷ್ಕರ ನಡೀತಾ ಇದೆ. ಅದೇ
ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಕಾನೂನನ್ನ ತೆಗೆದು ಇವತ್ತು ಜಿ ರಾಮ್ಜಿ ಅನ್ನುವಂತ ಯೋಜನೆ ತಂದಿದೆ. ಯೋಜನೆಗೂ ಕಾನೂನಿಗೂ ಏನು ವ್ಯತ್ಯಾಸ ಅಂದ್ರ, ಕಾನೂನು ಬದ್ಧವಾಗಿರುತ್ತದೆ, ಯೋಜನೆ ಬದ್ಧವಲ್ಲ. ಅದು ಅವ್ರ ಮನಸ್ಸಿಗೆ ಬಂದಂಗ ಅನ್ನೋಂಥದ್ದು ಒಂದು. ಮತ್ತೆ ಈಗಾಗಲೇ ಸುಳ್ಳು ಪ್ರಚಾರವನ್ನು ಹೇಳ್ತಾ ಇದ್ದಾರೆ, ದುಡಿಯುವ ಜನರಿಗೆ ಕೆಲಸ ಕೊಡ್ತೀವಿ, ನೂರ ಇಪ್ಪತ್ತೈದು ದಿವಸ ಕೊಡ್ತೀವಿ ಅಂತೇಳಿ. ಯಾಕಂದ್ರೆ ಮೊದಲ ಸ- ಕೇಂದ್ರ ಸರ್ಕಾರ ತೊಂಬತ್ತು ಪರ್ಸೆಂಟ್ ಅನುದಾನ ಉದ್ಯೋಗ ಖಾತ್ರಿಯಲ್ಲಿ ಕೊಡ್ತಾ ಇತ್ತು. ಅದು ಕೆ ರಾಜ್ಯ ಸರ್ಕಾರ ಹತ್ತು ಪರ್ಸೆಂಟ್ ಮಾತ್ರ ಕೊಡ್ತಾ ಇತ್ತು. ಈಗ ಅದನ್ನ ತೆಗೆದು ಕೇಂದ್ರ ಸರ್ಕಾರ ಅರವತ್ತು ಮತ್ತು ರಾಜ್ಯ ಸರ್ಕಾರ ನಲವತ್ತು ಅನ್ನುವಂಥ ಕಾನೂನು ತಂದಿರಲಿಂದ, ಮತ್ತೆ ಹಿಂದೆ ಆ ಉದ್ಯೋಗ ಖಾತ್ರಿ ಕೆಲಸ ಮಾಡುವಂತ ಕಾರ್ಮಿಕರು ನಮಗೆ ಯಾವ್ದು ಕೆಲಸ ಬೇಕಂತೇಳಿ ಅಲ್ಲಿ ಕೇಳಿ ಮಾಡಂತ ಯೋಜನೆ ಇತ್ತು. ಈಗ ತಿದ್ದುಪಡಿ ಮಾಡಿದೆ ಏನಂತಂದ್ರ, ಆ ಮ್ಯಾನೇಜ್ಮೆಂಟ್ ಮತ್ತು ಸರ್ಕಾರದ ಪ್ರತಿನಿಧಿಗಳು ಮಾಡಿದಂತ ಕೆಲಸವನ್ನು ಇವ್ರು ಮಾಡ್ಬೇಕನ್ನಂಥದ್ದ. ಹಂಗಾಗಿ ಇದು ಬುಟಾಳಿ ಕೆಲಸ ಅಂತಂದ್ರ, ಇವತ್ತು ಈ ಉದ್ಯೋಗ ಖಾತ್ರಿ ಅನ್ನಂತದನ್ನ ಯೋಜನೆ ಮಾಡೋದ್ರ ಮೂಲಕ, ಕಾನೂನು ಮಾಡಿದ್ರೆ ಮುಚ್ಚಲಿಕ್ಕಾಗಲ್ಲ, ಯೋಜನೆ ಮಾಡಿ ಮುಚ್ಚಬೇಕನ್ನಂಥದ್ದ ಈಗಾಗಲೇ ನಾವು ನೋಡಿದ್ದೀವಿ. ಮೋದಿ ಸರ್ಕಾರ, ಮೋದಿ ಇವತ್ತು ಅಂತ ಅದಾನಿ ಅಂಬಾನಿ ಅವರಿಗೆ ಈ ದೇಶವನ್ನ ಮಾರಾಟ ಮಾಡುವಂತ ಹುನ್ನಾರ ನಡೆಸುತ್ತಾ ಇದೆ. ಅದೇ ರೀತಿ ರೈಲ್ವೆ ಆಗಿರ್ಬೋದು, ಇವತ್ತು ಅದಾನಿ ರೈಲ್ವೆಗಳು ಎಲ್ಲ ಕಡೆ ಬರ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಏರ್ಲೈನ್ಸ್ದಾಗ ಇವತ್ತ ಏರ್ಲೈನ್ಸ್ ಹೋಕೇಶಿಂದ ಇವತ್ತ ಬೇರೆ ಬೇರೆ ಎಲ್ಲಾ ವಿಮಾನಗಳನ್ನ ಖಾಸಗಿಯವ್ರಿಗೆ ಕೊಡೋದ್ರ ಮೂಲಕ, ಬಸ್ಸನ್ನ ಖಾಸಗಿಯವ್ರಿಗೆ ಕೊಡೋದ್ರ ಮೂಲಕ ಇಂಥ ಹಲವಾರು ವಿದ್ಯಮಾನಗಳನ್ನು ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಅದಕ್ಕಾಗಿ ಈ ದೇಶದ ದುಡಿಯುವ ಜನತೆ, ಅದರಲ್ಲಿ ಕಾರ್ಮಿಕರು, ರೈತರು, ದುಡಿಯಂತ ಕಟ್ಟಡ ಕಾರ್ಮಿಕರು, ಇಡೀ ಸಮುದಾಯ, ಇವತ್ತು ಪಂಚಾಯತಿ, ಬಿಸಿ ಊಟ, ಅಂಗನವಾಡಿ, ಆಶಾ ಇಂಥ ಎಲ್ಲ ಸಮುದಾಯದ ಜೊತೆಗೆ ಕಟ್ಟಡದವರು ಇಂಥವ್ರೆಲ್ಲನೂ ಕೂಡಿ ಇವತ್ತ ಈ ಮೋದಿ ಸರ್ಕಾರದ ನೀತಿಯನ್ನ ವಿರೋಧಿಸಿ ಅಖಿಲ ಭಾರತ ಮಟ್ಟದಲ್ಲಿ ಇಡೀ ಇಡೀ ದೇಶದಲ್ಲಿ ಇಂಥ ಮುಷ್ಕರವನ್ನ ನಾವು ಮಾಡ್ತಾ ಇದ್ದೀವಿ. ಇದನ್ನ ತಕ್ಷಣ ಇದನ್ನ ಅರಿತುಕೊಂಡು ಸರ್ಕಾರ ಈ ವ- ಕಾನೂನು, ಕಾರ್ಮಿಕರ ಕಾನೂನುಗಳನ್ನು ವಾಪಸ್ ಪಡಿಬೇಕಂತೇಳಿ ಈ ಹೋರಾಟದ ಮೂಲಕ ನಾನು ಒತ್ತಾಯ ಮಾಡಿಸ್ತೀನಿ. ಶ್ರೀಮಂತ್ ಬಿರಾದರ್, ಜನಪರ ಹೋರಾಟಗಾರ.